ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಹೇರ್ ಆಯಿಲನ್ನು ರೆಡಿ ಮಾಡಿಕೊಂಡು ಬರುವ. ಕೂದಲು ಉದುರುವ ಸಮಸ್ಯೆ ಹೆಣ್ಣು ಮಕ್ಕಳಲ್ಲೂ ಇರ್ತದೆ, ಗಂಡು ಮಕ್ಕಳಲ್ಲೂ ಇರ್ತದೆ. ಟೆನ್ಷನ್, ಒತ್ತಡದ ಜೀವನದಿಂದ ಈಗ ಹೇರ್ ಹೇರ್ ಫಾಲ್ ಜಾಸ್ತಿ ಆಗಿದೆ. ಧೂಳು ಎಲ್ಲ ಕೂದಲಲ್ಲಿ ಕೂತು ಹೊಟ್ಟೆಲ್ಲ ಆಗ್ತದೆ, ಅಂದರೆ ಡ್ಯಾಂಡ್ರಫ್ ಎಲ್ಲ ಆಗ್ತದೆ. ಇದರ ನಿವಾರಣೆಗೆ ನಾವು ಒಂದು ಹೇರ್ ಆಯಿಲನ್ನು ರೆಡಿ ಮಾಡಿಕೊಳ್ಬೋದು. ಸುಲಭವಾಗಿ ಮನೆಯಲ್ಲೇ ಸಿಗುವ ವಸ್ತುವಿಂದ ಒಂದು ಹೇರ್ ಆಯಿಲನ್ನು ಮಾಡಿಕೊಳ್ಳುವ. ದಪ್ಪನೆಯ ಕೂದಲು, ಉದ್ದನೆಯ ಕೂದಲು, ಬ್ಲ್ಯಾಕ್ ಆದ ಹೇರ್ ಇದೆಲ್ಲ ಎಲ್ರಿಗೂ ಇಷ್ಟ ಆಗ್ತದೆ. ಈಗ ನಾನು ಹೇರ್ ಆಯಿಲ್ ಹೇಗೆ ಮಾಡ್ಕೊಂಡಿದ್ದೇನೆ ಅಂತ ನೋಡ್ಕೊಂಡು ಬರುವ. ಇಲ್ಲಿ ನಾನು ಫಸ್ಟಿಗೆ ಬೇವು ಸೊಪ್ಪು ತಗೊಂಡಿದ್ದೇನೆ. ಬೇವು ಸೊಪ್ಪು ನಮಗೆ ಸ್ಕಿನ್ಗೆ ಸಹ ಒಳ್ಳೆಯದು, ಕೂದಲಿಗೆ ಸಹ ಒಳ್ಳೆಯದು. ಬೇವು ಸೊಪ್ಪು ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಥಿಕ್ಕಾಗಿ ಬರ್ತದೆ, ಒಂದೊಂದು ಹೇರ್ ಸಹ ತಿಕ್ಕಾಗಿ ಬರ್ತದೆ, ಹಾಗೆ ಬ್ಲ್ಯಾಕ್ ಆಗಿ ಬರ್ತದೆ. ಇದನ್ನೀಗ ಸಪ್ರೇಟ್ ಮಾಡಿಕೊಂಡು ಹುಡಿ ಮಾಡಿಕೊಳ್ಳುವ ನಾವು ಫಸ್ಟಿಗೆ. ನಾವು ಒಗ್ಗರಣೆ ಹಾಕುವಾಗೆಲ್ಲ ಬೇವು ಸೊಪ್ಪು ಯೂಸ್ ಮಾಡ್ತೇವೆ. ಆ ಬೇವು ಸೊಪ್ಪನ್ನು ಬಿಸಾಡಬಾರ್ದು, ನಾವು ತಿನ್ನಬೇಕು. ಆಗ ನಮಗೆ ಹೇರಿಗೂ ಒಳ್ಳೆಯದು, ಸ್ಕಿನ್ಗೂ ಒಳ್ಳೆಯದು. ನಾವೆಲ್ಲ ಸಾಮಾನ್ಯವಾಗಿ ಬಿಸಾಡ್ತೇವೆ, ಆದರೂ ಬಿಸಾಡೋದು ಬಿಸಾಡೋದಕ್ಕಿಂತ ತಿನ್ನೋದು ಒಳ್ಳೆಯದು. ಈಗ ನಾನು ಬೇವು ಸೊಪ್ಪನ್ನು ಸ್ವಲ್ಪ ಹುಡಿ ಮಾಡಿಕೊಳ್ತೇನೆ. ನಾವು ಕೈಯಲ್ಲಿ ಮುರಿದುಕೊಂಡರೂ ಆಗ್ತದೆ, ನಾನು ಸ್ವಲ್ಪ ಹುಡಿ ಮಾಡಿಕೊಳ್ತೇನೆ. ಅದರ ಅದರ ಸತ್ವ ಎಲ್ಲ ಆಯಿಲಿಗೆ ಚೆನ್ನಾಗಿ ಬಿಟ್ಟುಕೊಳ್ಬೇಕು ಅಂತ. ಬೇವು ಸೊಪ್ಪನ್ನು ನಾವು ತಿನ್ನೋದ್ರಿಂದ ನಮ್ಮ ಶುಗರ್ ಲೆವೆಲ್ ಎಲ್ಲ ನಾರ್ಮಲಲ್ಲಿ ಇರ್ತದಂತೆ. ಈಗ ಇದು ಹುಡಿಯಾಗಿದೆ, ರೆಡಿಯಾಗಿದೆ ನೋಡಿ. ಇನ್ನು ನಾವೀಗ ಕೊಬ್ಬರಿ ಎಣ್ಣೆಯನ್ನು ಬಿಸಿ ಮಾಡಿಕೊಳ್ಬೇಕು. ನಮಗೆ ಎಷ್ಟು ಆಯಿಲ್ ಬೇಕೋ ಅಷ್ಟು ಕೊಬ್ಬರಿ ಎಣ್ಣೆ ತಗೊಳ್ಬೇಕು. ಕೊಬ್ಬರಿ ಎಣ್ಣೆಯಲ್ಲಿ ತುಂಬ ಸತ್ವ ಉಂಟು, ನಮ್ಮ ಹೇರಿಗೆ ತುಂಬ ಒಳ್ಳೆಯದು, ನಮ್ಮ ಸ್ಕಿನ್ಗೆ ಸಹ ಒಳ್ಳೆಯದು, ಮಾಯಿಶ್ಚರೈಸ್ ಆಗಿ ಕಾಣ್ ಇರ್ತದೆ. ನಾನಿಲ್ಲಿ ಸ್ಟವ್ ಮೇಲೆ ಆಯಿಲ್ ಇಟ್ಕೊಂಡಿದ್ದೇನೆ. ಈಗ ನಾವು ಹುಡಿ ಮಾಡಿಕೊಂಡ ಬೇವು ಸೊಪ್ಪನ್ನು ಆಯಿಲಿಗೆ ಸೇರಿಸಿಕೊಳ್ಳುವ. ಇದು ಸ್ವಲ್ಪ ಬ್ಲ್ಯಾಕ್ ಕಲರ್ ಬರುವ ತನಕ ಇದನ್ನು ಕುದಿಸಿಕೊಳ್ಬೇಕು. ನಾವು ಮನೆಯಲ್ಲೇ ಸಿಗುವ ವಸ್ತುವಿನಿಂದ ಹೇರ್ ಆಯಿಲ್ ರೆಡಿ ಮಾಡಿಕೊಂಡ್ರೆ ನಮ್ಮ ಹೇರಿಗೆ ಯಾವುದೇ ಸೈಡ್ ಎಫೆಕ್ಟ್ ಆಗುವುದಿಲ್ಲ, ಕೂದಲಿಗೆ ಸಹ ಒಳ್ಳೆಯದು. ನೋಡಿ, ಈಗ ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಳುವ. ಈಗ ಇದಕ್ಕೆ ಸ್ವಲ್ಪ ಮೆಂತೆಕಾಳು ಹಾಕಿಕೊಳ್ಬೇಕು. ಮೆಂತೆಕಾಳು ಹುಡಿ ಮಾಡಿ ಸಹ ಹಾಕಿಕೊಳ್ಬೋದು. ನಾನು ಇಡೀ ಹಾಕಿಕೊಂಡಿದ್ದೇನೆ, ಒಂದೂವರೆ ಸ್ಪೂನ್ನಷ್ಟು ಹಾಕಿಕೊಂಡಿದ್ದೇನೆ. ಇದು ಸ್ವಲ್ಪ ಚೆನ್ನಾಗಿ ಹುರಿದಾಗೆ ಆದ ನಂತರ ಇದನ್ನು ಆಫ್ ಮಾಡಿಕೊಳ್ಳುವ. ನೋಡಿ, ಮೆಂತೆಕಾಳು ಫ್ರೈ ಆಗಿದೆ. ಈಗ ನಾನು ಸ್ಟವ್ ಆಫ್ ಮಾಡಿಕೊಳ್ತೇನೆ. ಆಯಿಲನ್ನು ತಣ್ಣಗಾಗಲಿಕ್ಕೆ ಬಿಡುವ.
ತಣ್ಣಗಾದ ನಂತರ ಒಂದು ನೋಡಿ, ಈಗ ತಣ್ಣಗಾಗಿದೆ. ಕಲರ್ ನೋಡಿ, ಬ್ಲ್ಯಾಕ್. ಕೂದಲಿಗೆ ತುಂಬ ಒಳ್ಳೆಯದಿದು ಆಯಿಲ್. ಕೂದಲು ದಪ್ಪವಾಗಿ ದಟ್ಟವಾಗಿ ಬರ್ತದೆ. ಒಮ್ಮೆ ಟ್ರೈ ಮಾಡಿ. Thank you.